ನಮಸ್ಕಾರ. ಇದು ಒಂದು 6 ಎಕರೆ 12 ಗುಂಟೆ ಜಮೀನು. ನ್ಯಾಷನಲ್ ಹೈವೇಯಿಂದ ಎರಡನೇ ಜಮೀನು. 2 ಬೋರ್ ಇದೆ. ಸ್ವಯಾರ್ಜಿತ ಆಸ್ತಿ. ನೋಡಿ, ಈಗ ಒಳ್ಳೆ ಈರುಳ್ಳಿ ಹಾಕೋರೆ, ಚೆನ್ನಾಗಿದೆ. ಒಂದು 50-60 ತೆಂಗಿನ ಮರ ಇದೆ, ಬಾಳೆ ಹಾಕವ್ರೆ, ಈರುಳ್ಳಿ ಹಾಕವ್ರೆ. ಅಂದರೆ NHಇಂದ ಎರಡನೇ ಲ್ಯಾಂಡು. ನೋಡಿ, ಇದು 40 ಅಡಿ ಮೆಟ್ಲಿಂಗ್ ರಸ್ತೆ. ನೋಡಿ, ಅಲ್ಲಿ ವೆಹಿಕಲ್ ಹೋಗುತ್ತೆ ಈಗ. ನೋಡಿ, ಅಲ್ಲಿ ವೆಹಿಕಲ್ ಹೋಯ್ತಾವಲ್ಲ, ಅದೇ NH. ಅಂದರೆ ಒಂದು 200 ಮೀಟ್ರು. ಇಲ್ಲಿ ಏನು ಕಾಣ್ತೈತಲ್ಲ ಈ ರೋಡು, ಇದ್ರ ಫೈನಲ್ಗೆ NH road. 6 ಎಕರೆ 12 ಗುಂಟೆ ಸ್ವಯಾರ್ಜಿತ ಆಸ್ತಿ. ಒಂದು ಮನೆ ಇದೆ, 2 ಬೋರ್ ಇದೆ, ಆಲ್ರೆಡಿ ರನ್ನಿಂಗ್ ಇದೆ. ಒಳ್ಳೆ ಕೆಂಪು ಮಣ್ಣು, ಫೈನಾಗಿದೆ ಸ್ನೇಹಿತರೆ. ಇದು ಇವರು ಎಕರೆಗೆ 65 ಲಕ್ಷ ಕೌಂಟ್ ಮಾಡ್ತಾರೆ. ಕುಂತ್ಕೊಂಡ್ರೆ ಲೈಟ್ ನೆಗೋಸಬಲ್ ಆಗುತ್ತೆ ಸ್ನೇಹಿತರೆ. ಅಂದರೆ NHಇಂದ ಎರಡನೇ ಜಮೀನು.